ಹಲೋ ಹರಿ ಓಂ ಹಲೋ ಹರಿ ಓಂ ಹರಿ ಓಂ ಯಾರು ನೀವು ಯಾರು ನಾವು ಧರ್ಮಸ್ಥಳದಿಂದ ಮಾತಾಡುದು ಏನ್ ಹೆಸರು ಹೆಸರು ಅಶೋಕ್ ಅಂತ ಹೇಳಿ ಹೇಳಿ ಅಶೋಕ್ ಅವ್ರೆ ಮೊನ್ನೆ ಒಂದು ಇದು ಹಾಕಿದ್ರಲ್ಲ ವಿಡಿಯೋ ಯಾವುದು ನಾನು ಇಲ್ಲಿವರೆಗೂ ನಾಲ್ಕು ವಿಡಿಯೋ ಹಾಕಿದ್ದೀನಿ ಅದೇ ಆ ನೀವ್ ಯಾವ್ದ್ರ ಬಗ್ಗೆ ಮಾತಾಡ್ತಿದ್ರಿ ನಾವು ಮಹೇಶ್ ಶೆಟ್ಟಿ ತಿಮ್ಮಾರೋಡಿ ಬಗ್ಗೆ ಮಾತಾಡುದು ಅದಕ್ಕೆ ನೀವು ಏನು ವಿಷಯ ವಿಷಯ ಅಂದ್ರೆ ನೀವು ಹೇಳಿದ್ರಲ್ಲ ಸೌಜನ್ಯ ವಿಷಯದಲ್ಲಿ ಸೌಜನ್ಯ ವಿಷಯದಲ್ಲಿ ಹೇಳಿದ್ರಲ್ಲ ನೀವು ಸೌಜನ್ಯ ವಿಷಯದಲ್ಲಿ ನಾನೇನು ಮಾತಾಡಲಿಲ್ಲಪ್ಪ ಮಾತಾಡೋದ್ರೆ ನಮ್ಮತ್ರ ವಿಡಿಯೋ ಉಂಟಲ್ಲ ಏನಂತ ಮಾತಾಡಿದ್ದೀನಿ ಅದಕ್ಕೆ ಕೇಳಿದ್ವಿ ಯಾವ ವಿಡಿಯೋ ಅಂತ ನೀವು ಪುನೀತ್ ಅವರಲ್ವಾ ಹೌದಮ್ಮ ನಾನು ಪುನೀತ್ ಮಾತಾಡ್ತಿರೋದು ಅದೇ ನೀವ್ ಹೇಳಿದ್ರಲ್ಲ ಮಹೇಶ್ ಅಣ್ಣ ನೀವು ಏನಂತ ಹೇಳಿರೋದು ಹೇಳು ಅಲ್ಲ ವಿಡಿಯೋ ನೀವ್ ಹಾಕಿದ್ರಲ್ಲ ನಿಮ್ ಗೊತ್ತಿಲ್ವಾ ರೋಡ್ಡಿ ಅವರು ಚಕ್ರವರ್ತಿ ಅವರ ತಾಯಿಯ ಬಗ್ಗೆ ಕೇವಲವಾಗಿ ಮಾತಾಡಿದ್ದಾರೆ ಅದು ಸೂಳೆ ಬೆಲೆ ಸೂಲಿ ಬೆಲೆಯನ್ನ ಸೂಳೆ ಬೆಲೆ ಅಂತ ಕರೆದಿದ್ದಾರೆ ನಿನ್ನ ನಿನ್ನ ತಾಯಿಯನ್ನ ಯಾರಾದ್ರೂ ಸೂಳೆ ಅಂದ್ರೆ ಏನ್ ಮಾಡ್ತೀಯ ಅಲ್ಲ ನೀವು ಅದ ಅರ್ಥ ಮಾಡ್ಕೊಂತೀರ ನಿಮ್ಮ ತಾಯಿಗೆ ಹೇಳ್ತಾರ ಅವರು ನಿನಗ್ ಬೇಕಾದಂಗ್ ನೀನ್ ಅರ್ಥ ಮಾಡ್ಕೊಳ್ಳೋದಲ್ಲ ನಿಮ್ಮ ತಾಯಿಗೆ ಹೇಳಿದ್ರೆ ನೋಡ್ ಕೇಳಸಮ್ಮ ನಿನ್ನ ಹೆಸರೇನಮ್ಮ ನಂದ್ ಅಶೋಕ ಅಂತ ಹೇಳಿ ಸೂಳೆ ಅಶೋಕ ಅಂದ್ರೆ ಏನಾಗುತ್ತಮ್ಮ ನಿನಗೆ ಯಾರಿಗೆ ನಿನ್ನ ಯಾರು ಸೂಳೆ ಅಶೋಕ ಅಂದ್ರೆ ನಾನ್ ಒಂದ್ ನಿಮಿಷ ಹೇಳ್ತೇನೆ ನಿನ್. ಈಗ ನಾನ್ ನಿಮ್ಗ್ ಬೇಜಾರಾಗಲ್ಲ ಅನ್ನೋದಾದ್ರೆ ಹೇಳು ನಾನ್ ಹಂಗೆ ಕರಿತೀನಿ ಅಲ್ಲ ಅಲ್ಲ ನಾನು ಕೂಡ ಹೇಳ್ತೇನೆ ನಿಮ್ಗೆ ಬೇಜಾರಾಗೋದಿಲ್ಲ ಆದ್ರೆ ನಾನ್ ಒಂದ್ ವಿಷಯ ಹೇಳ್ತೀನಿ ಪುಟ ಒಂದ್ ನಿಮಿಷ ಕೇಳ ನಾನು ಕೇಳಿದ ಕೂತು ಕೊಡು ಈಗ ಸುಮಳೆ ಅಶೋಕ ಅಂತ ನಿನ್ನ ಕರೆದ್ರೆ ನಿಮ್ಗ್ ಬೇಜಾರಾಗುತ್ತಾ ಆಗಲ್ವಾ ನಂಗೆ ಬೇಜಾರಾಗುತ್ತೆ ಮತ್ತೆ ಹಂಗೆ ಅಲ್ವಾ ಏನೋ ಒಬ್ಬ ಹೋರಾಟಗಾರ ಮನೆ ಮಠ ಬಿಟ್ಟು ಹೋರಾಟ ಮಾಡಿ ರಾಷ್ಟ್ರಕ್ಕಾಗಿ ಮತ್ತು ಹಿಂದೂ ಧರ್ಮಕ್ಕಾಗಿ ಹೋರಾಟ ಮಾಡ್ತಿರೋ ಅವರನ್ನ. ಸೂಳೆ ಚಕ್ರವರ್ತಿ ಅಂತ ಕರೆದ್ರೆ ಸೂಳೆ ಬೆಲೆ ಅಂತ ಕರೆದ್ರೆ ಅವರ ಅನುಯಾಯಿ ಆದ ನನಗೆ ಬೇಜಾರಾಗಲ್ವಾ ಆಗುತ್ತೋ ಆಗಲ್ವಾ ಹೇಳು ಒಂದ್ ನಿಮಿಷ ಆಗುತ್ತೆ ನಿನಗೆ ಬೇಜಾರಾಗ್ಲಿಲ್ವಾ ಈಗ ನಾನು ಮಹೇಶ್ ತಿಮ್ಮರೊಡ್ಡಿ ಅವರಿಗೆ ನಿಮಗ್ ತಾಕತ್ತಿದ್ರೆ ನನಗೆ ಒಡೀರಿ ನೋಡೋಣ ನಾನು ಉಜ್ರಾಗ ಬರ್ತೀನಿ ಅಂತ ಅನ್ನೋತ್ತಿಗೆ ಬೇಜಾರಾಯ್ತೋ ಆಗಿಲ್ವಾ ನಮ್ಮ ಅಣ್ಣ ಫೋನ್ ಮಾಡಿದ ನಿಮ್ಗೆ ಮಾಡಿದ್ರು ಅದನ್ನೇನ್ ರೆಕಾರ್ಡ್ ಹಾಕಲ್ಲ ಯಾಕೆಂದ್ರೆ ಪಾಪ ಅವ್ರಿಗೆ ನಾನು ಅವ್ರ ಮಾತಾಡ್ರೋದ್ ಹಾಕಿದ್ರೆ ಅವ್ರಿಗೆ ಗೌರವ ಕಮ್ಮಿ ನಾನು ಹಾಕಕ್ ಹೋಗಲ್ಲ ಸೌಜನ್ಯ ವಿಚಾರದಲ್ಲಿ ನಾವೆಲ್ಲ ಸೌಜನ್ಯ ಪರನೆ ಇರೋದು ಧರ್ಮಸ್ಥಳ ಶ್ರೀ ಮಂಜುನಾಥನ ಕ್ಷೇತ್ರಕ್ಕೆ ಯಾರಿಂದನೂ ಕಳಂಕ ಆಗ್ಬಾರ್ದು ಅಲ್ಲ ನಾನೊಂದ್ ವಿಷಯ ಹೇಳಣ್ಣ ನಮಗೆ ದೇವರ ಬಗ್ಗೆ ದೈವದ್ ಬಗ್ಗೆ ನಮಗೆ ಭಕ್ತಿ ಉಂಟು ಆದ್ರೆ ಅಲ್ಲಿ ಇರುವವರ ಬಗ್ಗೆ ಭಕ್ತಿ ಸಾಕಿಲ್ಲ ನಿನಗೆ ಸಾಕ್ಷಿ ಇದೆಯಾ ಸಾಂತನಿದೆ ಹೇಳು ಇಂತ ಸಾಕ್ಷಿ ಇದೆ ಅಂತ ಹೇಳು ಅಲ್ಲ ನಂಗೆ ದೈವದ್ದು ಬೇಡ ಅವನು ಗಿರೀಶ್ ಮಠ ಹೇಳ್ತಾರಲ್ಲ ನನ್ನ ಹತ್ರ ಇದೆ ಅಂತ ನೀನು ಹಂಗೆ ಹೇಳ್ಬೇಡ ನಿನಗೆ ಗೊತ್ತಿದ್ರೆ ಇಂತದ್ದನ್ನ ಇವ್ರ್ ಮಾಡಿದ್ದಾರೆ ಅಂತ ಹೇಳು ನೋಡುವ ನಿನ್ನದ್ದೇ ನಾನ್ ನಾಳೆ ಸ್ಟೇಷನ್ ಗೆ ಬಂದು ನಿನ್ನನ್ನೇ ಅಲ್ಲಿ ಕೂರಿಸಿ ನಿನ್ನ ಬಳಿಯಿಂದನೆ ಹೇಳಸ್ತೇನೆ ನೀವ್ ಮಾತಾಡ್ತೀರಾ ನಿಮ್ಮ ನಿಮ್ಮದ್ರಲ್ಲಿ ಸಾಕ್ಷಿ ಇದ್ರೆ ನನ್ನತ್ರ ಯಾವ್ದೂ ಸಾಕ್ಷಿ ಇಲ್ಲಮ್ಮ ಮತ್ತೆ ಯಾಕೆ ನೀವು ಮಾತಾಡ್ತೀರಾ ಇವತ್ತನು ನಾನೆಲ್ಲ ಹೇಳ್ತಿರೋದು ನೀನ್ ಹೇಳ್ತಿದೀಯಲ್ಲ ಅವ್ರ ಅವ್ರು ಅವ್ರ ಬಗ್ಗೆ ನಮಗೆ ಗೌರವ ಇಲ್ಲ ಅಂತ ನಮ್ಮ ಹೇಳ್ತಾ ಇಲ್ಲ ನಾನ್ ನಮ್ಮತ್ರ ಸಾಕ್ಷಿ statements ಎಲ್ಲ ಅವರ ಮನೆಯಿಂದ ನಾವು ತರ್ತೇವೆ ನಮ್ಗೆ ಬೇಕಾದ್ರೆ ನಾವು ಸೌಜನ್ಯ ಮನೆಯಿಂದಾನೆ ತರ್ತೇವೆ ನಾವು ಸೌಜನ್ಯ ಮನೆಯಲ್ಲಿ ಸಾಕ್ಷಿ ಇಲ್ಲ ಮಾರೆ ಇದ್ದಿದ್ರೆ ಇಷ್ಟು ದಿನ ಬೇಕಾಗಿರ್ಲಿಲ್ಲ ಇದ್ರೆ ತಗೋಬಾ ನಾನು ಬರ್ತೇನೆ ಯಾವುದು ನಾನು ಅದು ಎಂತ ಗೊತ್ತಾ ನಿನಗೆ ನಾನು ಒಂದು ಇನ್ನೊಂದು ಹೇಳ್ತೇನೆ ಯಾರಿಗೆ ಶಕ್ತಿ ಹೌದು ಇದು ಬಿಡು ಪುನೀತ್ ಕೆರೆ ಹಳ್ಳಿಯ ಶಕ್ತಿಯನ್ನ ಪ್ರಶ್ನೆ ನಿಮಿಷ ಅಶೋಕ್ ಅಶೋಕ್ ಒಂದ್ ನಿಮಿಷ ಪುನೀತ್ ಕೆರೆ ಹಳ್ಳಿಯ ಶಕ್ತಿಯನ್ನ

ನಮಗೆ ಇದು ಸಿಗ್ಬೇಕು ನಮಗೆ ನ್ಯಾಯ ಸಿಗ್ಬೇಕು ನ್ಯಾಯ ಸಿಗ್ಬೇಕು ಈಗ ಯಾರನ್ನು ಕೇಳ್ತಿದ್ರ ನ್ಯಾಯ ಕೊಡಿ ಅಂತ ನೀವು ನ್ಯಾಯ ಕೊಡಿ ಅಂತ ಹೇಳಿ ಧರ್ಮಸ್ಥಳ ಪರ ಕೇಳ್ತಾ ಇದ್ದೇವೆ ನಾವು ಯಾವ ಧರ್ಮಸ್ಥಳ ಯಾರ ಧರ್ಮಸ್ಥಳ ಪರ ದೇವರ ಬಗ್ಗೆ ಕೇಳ ದೇವರ ಹತ್ರ ಕೇಳಲ್ಲ ನಾವು ನಮ್ಮ ಹತ್ರ ಹೇಳ್ತೇವೆ ಯಾರನ್ ಕೇಳ್ತಿದ್ದೀರಾ ನಾವು ಧರ್ಮಸಭರ ಇಲ್ಲಿ ಎಗ್ಡರ್ ಅವರ ಹತ್ರ ನಾವು ಅವ್ರ ಏನಕ್ಕೆ ನ್ಯಾಯ ಕೊಡ್ತಾರೆ ಅವ್ರ ಯಾರು ನ್ಯಾಯ ಕೊಡಕ್ಕೆ ಅವ್ರ ಕೊಡ್ಲಿ ಬೇಕಂತ ಹೇಳಿ ಅವರ ಹತ್ರ ಹೇಳುದಲ್ಲ ಅಂತ ಈಗ ವಾಯ್ಸ್ ಇದ್ರೆ ರೆಕಾರ್ಡ್ ಆಗುತ್ತೆ ನೀನ್ ಪಕ್ಕ ಹೇಳ್ತಿ ಅವ್ರೆ ಮಾಡಿದ್ದಾ ನಾನು ಅದನ್ನ ನಾಳೆನೇ ಸ್ಟೇಷನ್ ಕೊಡ್ತೀನಿ ನೀನ್ ಹೇಳು ಹೆಗ್ಡೆಯವರೇ ಮಾಡಿದ್ದಾ ದಾಖಲೆ ನಾನು ಇದನ್ನ ನಿಜವಾಗ್ಲು ನಾನು ಎಸ್ ಪಿ ಕಳಿಸ್ತೀನಿ ಅಶೋಕ್ ಹತ್ರ ದಾಖಲೆ ಇದೆಯಂತೆ ಹೆಗ್ಡೆಯವರೇ ಮಾಡಿದ್ದಂತೆ ಅಂತ ನಾನು ಇದನ್ನ ಡೈರೆಕ್ಟ್ ಆಗಿ ಕಟ್ಟಿ ಕೂಡ್ಲೇ ಹೆಗ್ಡೆ ಮೇಲೆ ಎಫ್ಐಆರ್ ಆಗ್ಬೇಕು ಅಂತ ಹೇಳ್ತೀನಿ ನೀನ್ ಇನ್ನೊಂದ್ಸಲ ಹೇಳು ನೀನಿಗೆ ಹೆಗ್ಡೆ ಅವ್ರ ಮಾಡಿದ್ದು ಅನ್ನೋ ಕನ್ಫರ್ಮೇಶನ್ ಇದೆಯಾ

ನಾನು ಮಾಡ್ತಿದೀನೊ ಹೋರಾಟ ನಾವು ಮಾಡ್ತಿಲ್ಲ ಅಂತ ಹೇಳಿದ್ರು ಸೌಜನ್ಯ ನ್ಯಾಯ ಸಿಗ್ಬೇಕು ಕರೆಕ್ಟ್ ಬಟ್ ಮಾಡಿದವ್ರು ಯಾರು ಅಂತ ನಿನಗೆ ಗೊತ್ತಾ ಗೊತ್ತಿದ್ರೆ ಹೇಳ್ಬಿಡು ಹೆಸರು ಹೇಳ್ಬಿಡು ನಾನು ಈಗ್ಲೇ ಹೇಳ್ತಾ ಇದ್ದೀನಿ ಗೊತ್ತಿದ್ರೆ ಹೆಸರು ಹೇಳು ಅಲ್ಲ ಅಲ್ಲ ಹೆಸರು ಹೇಳಕ್ಕೆ ಹಂಗೆ ಹೇಳಕ್ಕೆ ನಮಗೆ ಫೋನ್ ಅಲ್ಲಿ ಹೇಳಕ್ಕೆ ಆಗತ್ತಾ ನಮಗೆ ಆಗತ್ತಮ್ಮ ಯಾಕೆ ಆಗಲ್ಲಮ್ಮ ಭಯನ ಭಯ ಅಲ್ಲ ಮತ್ತೆ ಭಯ ಅಂತ ನಮಗೆ ನಿನಗೆ ಗೊತ್ತಿದ್ರೆ ಹೆಸರು ಹೇಳಮ್ಮ ಹದಿಮೂರು ವರ್ಷದಿಂದ ನಾವು ಭಯ ಅಂತ ಏನು ಪಡಿಲ್ಲ ಅಶೋಕ ನಿನಗೆ ಗೊತ್ತಿದ್ರೆ ನಿಮಗೆ ಹೆಸರುಗಳು ಗೊತ್ತಿದ್ರೆ ಇವರೇ ಮಾಡಿದ್ದು ಅಂತ ಹೆಸರು ಹೇಳು ನಾನು ಎಸ್ ಪಿ ಕಳಿಸ್ತೀನಿ ಎಲ್ಲಿ ಹೇಳ್ತೀರಾ ನಾನು ಎಸ್ ಬಿ ಸೂಪರ್ ಪೊಲೀಸ್ ಸೂಪರಿಂಟೆಂಟ್ ಇಲ್ಲಿ ನಾನು ಕಳಿಸ್ತೀನಿ ಅವರು ಪಕ್ಕ ಅರೆಸ್ಟ್ ಮಾಡ್ತಾರೆ ನಿನಗೆ ಗೊತ್ತಿದ್ರೆ ಹೆಸರು ಹೇಳು ಅಲ್ಲಲ್ಲ ನಮಗೆ ಹೆಂಗ್ ಗೊತ್ತಾ ನೀವು ಅಷ್ಟು ಸ್ಟೇಟ್ಮೆಂಟ್ಸ್ ಕೊಡ್ತೀರಲ್ಲ ನಾನ್ ಕೊಟ್ಟಿದ್ ಇದುವರೆಗೂ ಹೇಳಾಗಿದೆ ಕಣ ನಾನ್ ಕೇಳ್ತಾ ಇರೋದು ನಿನಿಗೆ ಸೌಜನ್ಯ ಸೌಜನ್ಯಗಳಿಗೆ ಅನ್ಯಾಯ ಮಾಡಿದ್ದು ಅಥ್ವಾ ಸೌಜನ್ಯ ತ್ಯಾಪಲ ಮಾಡಿದ್ದು ಇವ್ರೆ ಅಂತ ನಿನ್ಗ್ ಗೊತ್ತಾ ಅಲ್ಲಲ್ಲ ಒಂದ್ ನಿಮಿಷ ನೀವ್ ಎಲ್ಲಿಗೆ ಎಸ್ಪಿ ಕೊಡ್ತೀರಾ ನಿನಗೆ ನಾನ್ ಹೇಳದ್ ಅರ್ಥ ಆಗ್ತಿಲ್ಲ ನೀನು ನಿನ್ ಹತ್ರ ಸಾಕ್ಷಿ ಇದೆ ಇವ್ರೆ ಮಾಡಿದ್ದು ಅಂತ ನಿನಗೆ ಏನಾದ್ರೂ ಹೆಸ್ರ್ ಗೊತ್ತಿದ್ರೆ ನಾನ್ ಅದನ್ನ ಎಸ್ಪಿ ಕೊಡ್ತೇನೆ ನಿನ್ ಹತ್ರ ಗೊತ್ತಿದ್ರೆ ಹೇಳು ಓಕೆ ಧರ್ಮಸ್ಥಳದವರೆಗೆ ಕೊಟ್ಟಿದ್ದು ಧರ್ಮಸ್ಥಳದವ್ರು ಯಾರು ಧರ್ಮಸ್ಥಳ ಊರ ಅಥವಾ ಶ್ರೀ ಮಂಜುನಾಥ ಕ್ಷೇತ್ರದಲ್ಲಿ ಯಾರು ಹೆಸರು ಧರ್ಮಸ್ಥಳ ಅಂತ ನಾನ್ ಹೇಳ್ತೀವಿ ಹೆಸರೇಳೋ ಹೆಸರು ಹೇಳ್ಬೇಕು ಭಯನಾ ಯಾಕೆ ಭಯ ಮತ್ತೆ ನಂಬಿಕೆ ಉಂಟಲ್ಲ ಈಗ ಧರ್ಮಸ್ಥಳ ಅನ್ನೋದು ಊರು ಅಂತ ಹೇಳ್ತಾರೆ ಊರಲ್ಲಿ ಯಾರು ಯಾವ್ದು ಊರಲ್ಲಿ ಯಾರು ಊರು ಅಲ್ಲಲ್ಲ ನಾವು ಇದು ಎಕ್ಸ್ಟ್ರಾ ಆಗ್ತೇವೆ ನಾವು ಬೇಕಾದ್ರೆ ಬೇರೆ ಆಗ್ತೇವೆ ನಾವು ನೆಕ್ಸ್ಟ್ ಕೊಡ್ತೇವೆ ನಾವು ಫೋನ್ ಮಾಡಿ ಇದು ಮಾಡ್ತೇವೆ ಅಲ್ಲ ನಾವು ದಡ್ಡ ನೀನ್ ಎಷ್ಟ ಸೋದಿದೀಯಾ ಅಲ್ಲ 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 ಬೇಡ ಬೇಡ ನೀನ್ ಎಷ್ಟಿದೀಯಾ ನಾನ್ ಓದ್ಲಿಕ್ಕೆ ಎಷ್ಟು ಓದ್ತೇನೆ ನಾನು ಅಲ್ಲ ಹೇಳು ಅದ್ಯಾಕೆ ಹೇಳಿ ಅಲ್ಲ ನೀ ಹೋಗ್ಲಿ ಆಯ್ತು ನೀನ್ ಏನ್ ಮಾಡ್ಕೊಂಡಿದೀಯಾ ಆ ನೀನ್ ಏನ್ ಮಾಡ್ಕೊಂಡಿದೀಯಾ ನಾನು ಮನೆಯಲ್ಲಿ ಇದ್ದೇನೆ ಏನು ಅಂದ್ರೆ ಎಷ್ಟು ವರ್ಷ ನಿಂಗೆ ನಿಂಗೆ ಎಷ್ಟು ವರ್ಷ ಅಂದೆ ಮೂವತ್ತೈದು ಮೂವತ್ತೈದು ಓಕೆ ಆಯ್ತು ಕುಣ ಏನ್ ಗೊತ್ತಾ ನಾನ್ ನಿನಗೆ ಏನ್ ತಮಾಷೆ ಮಾಡ್ತಿಲ್ಲ ಅಥವಾ ನಿನಗೆ ಏನ್ ನಾನ್ ಹೆದರಿಸ್ತಿಲ್ಲ ಕೇಳಿದ್ದು ನಿನಗೆ ಏನಾದ್ರು ಗೊತ್ತಿದ್ರೆ ಹೇಳು ನಿನಗೆ ಗೊತ್ತಿದ್ರೆ ಹೇಳು ನಾನು ಎಸ್ಪಿ ಪಿ ಹೇಳ್ತೀನಿ ಅಶೋಕ್ ಅಂತ ಹೇಳಿ ಹಿಂಗೆ ನಿಮ್ ಮನೆ ಎಲ್ಲಿರೋದು ನಮ್ದು ಉಜಿರೆ ಉಜಿರೆ ಉಜಿರೆಲ್ಲ ಇಲ್ಲಿ ಇದು ಈ ನಂಬರ್ ಗೆ ಫೋನ್ ಮಾಡಿದ್ರೆ ಎಸ್ಪಿ ಪಿ ಡ್ಯೂಟಿ ಅವ್ರು ಫೋನ್ ಮಾಡಿದ್ರೆ ಎಸ್ ಪಿ ಆಫೀಸ್ ಫೋನ್ ಮಾಡಿದ್ರೆ ಹೇಳ್ತೀಯಾ ನನಗೆ ಗೊತ್ತು ಇಂಥವ್ರೆ ಮಾಡಿದ್ದು ಅಂತ ಗೊತ್ತು ಗೊತ್ತಿಲ್ಲ ನಮಗೆ. ಈಗ್ ಗೊತ್ತು ಅಂದಲೋ ಅಲ್ಲ ನಾವು ಕಂಪ್ಲೇಂಟ್ ಇದು ಕೇಸ್ ಮಾಡ್ತೀರಾ ಅಂತ ಹೇಳ್ದಲಾ ನಿನ್ ಮೇಲೆ ಕೇಸ್ ಮಾಡಲ್ಲ ಕಣ ನೀನ್ ಹೇಳು ಇಂತವ್ರ್ ಗೊತ್ತು ಅಂತ ಎಸ್ಪಿ ಆಫೀಸಿಂದ ನಿಮ್ ಫೋನ್ ಧರ್ ಧರ್ ಧರ್ಮಸ್ಥಳದವ್ರು ಮಾಡಿದ್ವಿ ಅಂತ ಹೇಳಿ ನೀನೀಗ್ ಎಸ್ಪಿ ಆಫೀಸಿಂದ ಫೋನ್ ಮಾಡಿದ್ರೆ ಧರ್ಮಸ್ಥಳದಲ್ಲಿ ಇಂಥವ್ರೆ ಮಾಡ್ದವ್ರು ಅಂತ ಹೇಳ್ತಿ ಅವರಿಗೆ ಅದು ಗೊತ್ತಿಲ್ಲ ಮತ್ತೆ ಮತ್ತ್ ಇನ್ನು ನಾವು ನ್ಯಾಯಲಿಂದ ಕೊಡ್ಸೋಣ ನೀವು ಬರ್ತಿ ಇನ್ನೇನ್ ಹೋರಾಟ ಮಾಡ್ತಾ ಇದೀನಿ ಅಲ್ಲ ಅಲ್ಲ ನೀವು ಅರ್ಥ ಮಾಡ್ಕೊಳ್ಳಿ ನೀವು ಸೌಜನ್ಯಪರ ಪರ ಬಂದವರು ನೀವು ಹಂಗಲ್ಲ ಕಣ ನಾನ್ ಸೌಜನ್ಯ ಯಾವಾಗ್ಲೂ ಇರೋದು ಬಂದಿತ್ತಲ್ಲ ನಾನ್ ಯಾವಾಗ್ಲೂ ಸೌಜನ್ಯಪರ ಇದ್ದೀನಿ ಬಟ್ ನೀವು ಏನ್ ಗೊತ್ತಾ ಸುಮ್ನೆ ಊಹಾ ಆತರ ಮಾಡ್ಬಾರ್ದು ನಿಮ್ಮತ್ರ ನ್ಯಾಯ ಇದ್ರೆ ನಿನಗೆ ಏನಾರು ಗೊತ್ತಿದ್ರೆ ನನಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಶೋಕ್ ಯಾವ ಬೇಕಾದ್ರೂ ಫೋನ್ ಮಾಡು ನಾನ್ ರೆಡಿ ಇದ್ದೀನಿ ಸೀದಾ ಎಸ್ಪಿ ಪಿ ಆಫೀಸ್ಗೆ ಹೋಗೋಣ ಎಫ್ಐಆರ್ ಮಾಡ್ಸೋಣ ವೀರೇಂದ್ರ ಹೆಗ್ಡೆ ಅವ್ರನ್ನ ಅರೆಸ್ಟ್ ಮಾಡ್ಸೋಣ ನಿನ್ನ ಹತ್ರ ದಾಖಲೆ ಇದ್ರೆ ಖಂಡಿತವಾಗಿಯೂ ನನಗೆ ಫೋನ್ ಮಾಡು